ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕನೇ ತರಗತಿಯ ಕನ್ನಡ ಪಠ್ಯಪುಸ್ತಕ ಭಾಗ ಎರಡರ ಪದ್ಯ ಹದಿಮೂರು, ಬಿದಿಗೆ ಚಂದ್ರ ಬಂದ ನೋಡು. ಈ ಪದ್ಯವನ್ನು ಬರೆದವರು ದರಾ ಬೇಂದ್ರೆ. ಈಗ ಈ ಪದ್ಯದ ಅಭ್ಯಾಸವನ್ನು ನೋಡೋಣ. ಪ್ರಶ್ನೆ ಅ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲೇದು, ದೀಪ ಹಚ್ಚಿದಂತೆ ಜೋಡು. ಎರಡನೇದು, ಯಾರ ಮನೆಯು ಅಲ್ಲಿ ಇಹುದೋ. ಮೂರನೇದು, ಅಗೋ ಚವತಿ ಚಂದ್ರ ನೋಡು. ನಾಲ್ಕನೇದು, ಮೂಡಿದಂತೆ ಎರಡು ಕೋಡು. ಪ್ರಶ್ನೆ ಆ, ಆವರಣದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲೇದು, ಮೃಗವು ಎಲ್ಲಿ ಡ್ಯಾಶ್ ಏನು. ಆಯ್ಕೆಗಳು ಇರುವುದೋ, ಇಹುದೋ, ಎಲ್ಲವೋ, ಇದೆಯೋ. ಸರಿಯಾದ ಉತ್ತರ ಇಹುದೋ. ಎರಡನೇದು, ಬಂದನು ಡ್ಯಾಶ್ ಯ ಚಂದ್ರ. ಹುಣ್ಣಿಮೆ, ಹೆನ್ನವೇ, ಹುಣ್ಣಿವೆ, ಕಣ್ಣಿವೆ. ಸರಿಯಾದ ಉತ್ತರ ಹುಣ್ಣಿಮೆ. ಮೂರನೇದು, ಬೆಳದಿಂಗಳು ಡ್ಯಾಶ್ ಸಾಂದ್ರ. ಆಯ್ಕೆಗಳು ನಿಬಿಡ, ನಿಗೂಢ, ನಡುವೆ, ನವಿರು. ಇದರ ಸರಿಯಾದ ಉತ್ತರ ನಿಬಿಡ. ಪ್ರಶ್ನೆ ಇ, ಹೊಂದಿಸಿ ಬರೆಯಿರಿ. ಮೊದಲೇದು ದರಾ ಬೇಂದ್ರೆ. ಇದರ ಸರಿಯಾದ ಉತ್ತರ ಅಂಬಿಕಾತನಯ ದತ್ತ. ಎರಡನೇದು ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿ. ಅಷ್ಟಮಿ ಚಂದ್ರ ಮಜ್ಜಿಗೆ ಮೇಲಿನ ಬೆಣ್ಣೆ ಮುದ್ದೆ. ನಾಲ್ಕನೇದು ಹುಣ್ಣಿಮೆ ಚಂದ್ರ ಅರ್ಧ ತಿಂದು ಅರ್ಧ ಬಿಟ್ಟ ಉಂಡಿ. ಪ್ರಶ್ನೆ ಇ, ಕೆಳಗಿನ ವಾಕ್ಯಗಳಲ್ಲಿ ತಪ್ಪಾಗಿರುವ ಪದಗಳನ್ನು ಸರಿಪಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿರಿ. ಮೊದಲೇದು, ದೀಪ ಹಚ್ಚಿದಂತೆ ಕೋಡು. ಸರಿಯಾದ ಉತ್ತರ ದೀಪ ಹಚ್ಚಿದಂತೆ ಜೋಡು. ಎರಡನೇದು, ಅಗೋಚವತಿ ಸೂರ್ಯ ನೋಡು. ಇದರ ಸರಿಯಾದ ಉತ್ತರ ಅಗೋಚವತಿ ಚಂದ್ರ ನೋಡು. ಮೂರನೇದು, ಇಂಥ ಚಿತ್ರ ಕೊರೆದನಿಲ್ಲಿ ಯಾವ ಜಾನನು. ಸರಿಯಾದ ಉತ್ತರ ಇಂಥ ಚಿತ್ರ ಬರೆದನಿಲ್ಲಿ ಯಾವ ಜಾನನು. ನಾಲ್ಕನೇದು, ಅಲ್ಲ ಅಲ್ಲ ಮುಗಿಲ ತುಂಬ ಇಹುದು ಸಜ್ಜಿಗೆ. ಇದರ ಸರಿಯಾದ ಉತ್ತರ ಅಲ್ಲ ಅಲ್ಲ ಮುಗಿಲ ತುಂಬ ಇಹುದು ಮಜ್ಜಿಗೆ. ಐದನೇದು, ರಾಗಿ ಮುದ್ದೆ ಮೇಲೆಯೊಂದು. ಇದರ ಉತ್ತರ ಬೆಣ್ಣೆ ಮುದ್ದೆ ಮೇಲೆಯೊಂದು.
ಪ್ರಶ್ನೆ ಉ, ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ಬಿದಿಗೆ ಚಂದ್ರ ಹೇಗೆ ಕಾಣುತ್ತಿದ್ದಾನೆ? ಉತ್ತರ, ಬಿದಿಗೆ ಚಂದ್ರ ಜೋಡು ದೀಪ ಹಚ್ಚಿದಂತೆ ಕಾಣುತ್ತಿದ್ದಾನೆ. ಎರಡನೇ ಪ್ರಶ್ನೆ, ಅಷ್ಟಮಿ ಚಂದಿರನು ಹೇಗೆ ಕಾಣುತ್ತಾನೆ? ಉತ್ತರ, ಅಷ್ಟಮಿ ಚಂದಿರನು ಅರ್ಧ ಬಿಟ್ಟು ಅರ್ಧ ತಿಂದ ಉಂಡಿಯಂತೆ ಕಾಣುತ್ತಿದ್ದಾನೆ. ಪ್ರಶ್ನೆ ಮೂರು, ಹುಣ್ಣಿಮೆ ಚಂದಿರನ ಬೆಳದಿಂಗಳು ಹೇಗಿದೆ? ಉತ್ತರ, ಹುಣ್ಣಿಮೆ ಚಂದಿರನ ಬೆಳದಿಂಗಳು ನಿಬಿಡ ಸಾಂದ್ರ ಮುಗಿಲ ತುಂಬ ಮಜ್ಜಿಗೆ ತುಂಬಿದಂತೆ ಕಾಣುತ್ತದೆ. ಪ್ರಶ್ನೆ ನಾಲ್ಕು, ಮಜ್ಜಿಗೆಯ ಮೇಲಿನ ಬೆಣ್ಣೆ ಮುದ್ದೆ ಯಾರು? ಇದರ ಉತ್ತರ, ಮಜ್ಜಿಗೆ ಮೇಲಿನ ಬೆಣ್ಣೆ ಮುದ್ದೆ ಬಿದಿಗೆ ಚಂದಿರ. ಪ್ರಶ್ನೆ ಐದು, ದ ರಾ ಬೇಂದ್ರೆಯವರ ಕಾವ್ಯನಾಮ ಯಾವುದು? ಇದರ ಉತ್ತರ, ದ ರಾ ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಪ್ರಶ್ನೆ ಉ, ಪದ್ಯಭಾಗ ಪೂರ್ಣಗೊಳಿಸಿರಿ. ಅಷ್ಟಮಿ ಚಂದಿರನು ಬಂದ, ಅರ್ಧ ಬಿಟ್ಟು ಅರ್ಧ ತಿಂದ, ಉಂಡಿ ಚಲ್ಲಿ ಕೊಟ್ಟ ನಿಲ್ಲಿ, ಹುಡುಗನಾದವನು ಕಾಣೆ, ಅತ್ತ ಇತ್ತ ಎತ್ತು ಅವನ. ಪ್ರಶ್ನೆ ರು, ಈ ಪದ್ಯದಲ್ಲಿ ಬಂದಿರುವ ಪ್ರಾಸಪದಗಳನ್ನು ಗಮನಿಸಿ. ಜೋಡು ನೋಡು, ನೋಡು ಕೋಡು, ಕಾಣೆನು ಜಾನೆನು, ಬಂದ ತಿಂದ, ಹುಡುಗನಾದವನು ತಾವನು, ಚಂದ್ರ ಸಾಂದ್ರ, ಅಜ್ಜಿಗೆ ಮಜ್ಜಿಗೆ. ಭಾಷಾಭ್ಯಾಸ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮೊದಲೇದು ಚಂದಿರ. ಹುಣ್ಣಿಮೆಯ ದಿನ ಚಂದಿರ ತುಂಬ ಚೆನ್ನಾಗಿ ಕಾಣುತ್ತಾನೆ. ಎರಡನೇದು ಬೆಳದಿಂಗಳು. ನನಗೆ ಬೆಳದಿಂಗಳಿನಲ್ಲಿ ಊಟ ಮಾಡುವುದೆಂದರೆ ತುಂಬ ಇಷ್ಟ. ಮೂರನೇದು ಭೂಮಿ. ಭೂಮಿಯು ಸಾಕಷ್ಟು ಸಸ್ಯ ಸಂಪನ್ಮೂಲಗಳನ್ನು ಹೊಂದಿದೆ. ನಾಲ್ಕನೇದು ಆಕಾಶ. ನನಗೆ ಆಕಾಶದಲ್ಲಿ ಹಾರಾಡುವ ಆಸೆ. ಐದನೇದು ನಕ್ಷತ್ರ. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿರುತ್ತವೆ. ಪ್ರಶ್ನೆ ಆ, ಕೊಟ್ಟಿರುವ ಪದಗಳ ಸರಿಯಾದ ರೂಪ ಬರೆಯಿರಿ. ಮೊದಲೇದು ಆಕಾಶ ಆಕಾಶ, ಅಷ್ಟಮಿ ಅಷ್ಟಮಿ, ಬೆಣ್ಣೆ ಮುದ್ದೆ ಬೆಣ್ಣೆ ಮುದ್ದೆ, ಸಾರ್ಥಕ ಸಾರ್ಥಕ, ಆಶ್ರಯ ಆಶ್ರಯ, ಹುಣ್ಣಿಮೆ ಹುಣ್ಣಿಮೆ. ಪ್ರಶ್ನೆ ಇ, ಈ ಪದಗಳನ್ನು ಕೂಡಿಸಿ ಬರೆಯಿರಿ. ಕೊಟ್ಟನು ಪ್ಲಸ್ ಇಲ್ಲಿ ಕೊಟ್ಟನಿಲ್ಲಿ, ಮೇಲೆ ಪ್ಲಸ್ ಒಂದು ಮೇಲೊಂದು, ಬರೆದನು ಪ್ಲಸ್ ಅಲ್ಲಿ ಬರೆದನಿಲ್ಲಿ, ಹೇಳಲು ಪ್ಲಸ್ ಒಲ್ಲರು ಹೇಳಲೊಲ್ಲರು.
ಅರ್ಥ ವ್ಯತ್ಯಾಸ ತಿಳಿಯಿರಿ. ಮನ ಮನೆ, ಅರ್ಥ ಅರ್ಧ, ಮೃಗ ಮಗ, ಬೀದಿಗೆ ಬದಿಗೆ, ಮೂಡಿ ಮೂಡಿ. ಧನ್ಯವಾದಗಳು.